ಹಾಯ್, ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕಂಡೀಷನಲ್ ಫಾರ್ಮ್ಯಾಟಿಂಗ್ ಫಂಕ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇದರಲ್ಲಿ ಯಾವುದ್ಯಾವ ಥರ ಕಂಡೀಷನ್ ಫಾರ್ಮ್ಯಾಟಿಂಗ್ ನಾವು ಹಾಕ್ಬೋದು, ಯಾವುದ್ಯಾವ ಥರ ಕ್ರೈಟೀರಿಯಾದಲ್ಲಿ ನಾವು ಕಂಡೀಷನ್ ಫಾರ್ಮ್ಯಾಟ್ ಫಂಕ್ಷನ್ನ ಅಪ್ಲೈ ಮಾಡ್ಬೋದು, ಸೊ ಅದರಿಂದ ಯೂಸಸ್ ಏನು, ಬೆನಿಫಿಟ್ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಇದೇ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಗಳನ್ನ ನೀವು ನೋಡ್ತಾ ಇದ್ದರೆ, so please subscribe my channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾಕೆಂದರೆ ಇದಕ್ಕೂ ಮುಂಚೆ ನಾನು ಅರೌಂಡ್ ಒಂದು 20 to 25 videos ಮಾಡಿದ್ದೀನಿ. ಅದು related to Excel and Word and PowerPoint and industrial knowledge and skill ಬಗ್ಗೆ ಇರುತ್ತೆ. ಸೊ ಅದ್ರ ಬಗ್ಗೆನೂ ನೀವು ನಾಲೆಡ್ಜ್ ತಿಳ್ಕೊಬೋದು. ಸೊ ಈ ಒಂದು ವಿಡಿಯೋದಲ್ಲಿ ಕಂಡೀಷನ್ ಫಾರ್ಮ್ಯಾಟಿಂಗ್ ಆಪ್ಷನ್ನಲ್ಲಿ ಸೊ ತುಂಬ ರೂಲ್ಸ್ ಇರುತ್ತೆ. ಅದರಲ್ಲಿ first option highlight cell rules, ಆ ಒಂದು ಆಪ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ನೀವು ಎಕ್ಸೆಲಲ್ಲಿ ಈ ಒಂದು ಸೆಕ್ಷನ್ ಹೋದರೆ ಕಂಡೀಷನಲ್ ಫಾರ್ಮ್ಯಾಟಿಂಗ್ ಅಂತ ಇರುತ್ತೆ. ಅಲ್ಲಿ ಹೋದರೆ ನಿಮಗೆ ಅದು ಆಪ್ಷನ್ನ ತೋರಿಸುತ್ತೆ, ಯಾವ ಥರ ಕಂಡೀಷನಲ್ಲಿ ನಾವು ಆ ಫಂಕ್ಷನ್ನ ಅಪ್ಲೈ ಮಾಡ್ಬೋದು ಅಂತ. ಈಗ ಫಸ್ಟ್ಗೆ ಈ ಒಂದು ವಿಡಿಯೋದಲ್ಲಿ Highlight Cell Rules ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ Highlight Cell Rules ಅನ್ನೋ ಕಂಡೀಷನ್ ಫಾರ್ಮ್ಯಾಟಿಂಗ್ ಆಪ್ಷನ್ನಲ್ಲಿ ಸೊ ನಮಗೆ 8 ಆಪ್ಷನ್ನಲ್ಲಿ ನಾವು ಅದನ್ನು ಕಂಡೀಷನ್ ಫಾರ್ಮ್ಯಾಟಿಂಗ್ ಯೂಸ್ ಮಾಡ್ಬೋದು. ಸೊ ಯಾವ ಯಾವ ಥರ ಅಂದರೆ greater than, less than condition, less than criteria, between criteria, equal to criteria, text that contains a date occurring, duplicate values and more values, more rules. So more rules ಅನ್ನೋದು ಕಸ್ಟಮೈಸ್, ನಮಗೆ ಯಾವ ಥರ ಯಾವುದಾದ್ರು ಡೇಟ್ ಆಗಬೇಕು ಅದನ್ನು ನಾವು ಹಾಕ್ಕೋಬೋದು. ಸೊ ಈ ಒಂದು ವಿಡಿಯೋದಲ್ಲಿ ತುಂಬ ಟೈಮ್ ತೊಗೊಳೋದು ಬೇಡ, ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಅಪ್ ಟು 5th ಆಪ್ಷನ್ವರೆಗೂ ನೋಡೋಣ. ಸೊ ಅಂದರೆ Text That Contains 5 ಕ್ರೈಟೀರಿಯಾದಲ್ಲಿ ಸೊ ಯಾವ ಥರ ಕಂಡೀಷನ್ ಫಾರ್ಮ್ಯಾಟ್ನ ಅಪ್ಲೈ ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ಕ್ರೈಟೀರಿಯಾ ಬಂದು greater than. So greater than ಅಂದರೆ ಜಾಸ್ತಿ ಜಾಸ್ತಿ ಇರೋದು. ಅಂದರೆ ಯಾವ್ದಾದ್ರು ಒಂದು ಪರ್ಟಿಕ್ಯುಲರಾಗಿ ಒಂದು ನಂಬರ್ನ ನೀವು ತೊಗೊಂಡ್ರೆ ಅದಕ್ಕಿಂತ ಜಾಸ್ತಿ ಇರೋದನ್ನು ಹೈಲೈಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನು ಎಕ್ಸಾಂಪಲ್ಗೆ ಸೊ ಡೇಟಾನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಒಂದು ಡೇಟಾ ಇದೆ, ಅದರಲ್ಲಿ ನಂಬರ್ಸ್ ಇದೆ. ನಂಬರ್ಸ್ 1000 ತನಕ ಇರ್ಬೋದು, 100 ತನಕ ಇರ್ಬೋದು. ಸೊ ಇದರಲ್ಲಿ ನೀವು ಹೈಲೈಟ್ ಮಾಡಬೇಕು ಎಷ್ಟು ಈಗ. ಸೊ ಇದರಲ್ಲಿ ತುಂಬ ಲಿಮಿಟೆಡ್ ನಂಬರ್ಸ್ ಇದೆ, ಹಂಗಾಗಿ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಬಟ್ ನಿಮ್ಮ ಹತ್ರ 1000 ರೋಸಲ್ಲಿ ಡೇಟಾ ಇದ್ದರೆ ಸೊ 5 ಅನ್ನೋದು ಎಷ್ಟು ಸರಿ ರಿಪೀಟ್ ಆಗಿದೆ ಅನ್ನೋದನ್ನು ನೋಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ಒಂದು ಕ್ರೈಟೀರಿಯಾದಲ್ಲಿ ಅಂದರೆ Greater Than ಯಾವ್ದಾದ್ರು ಒಂದು ಡೇಟಾ, ಓಕೆ, 5 ಮೇಲಿರೋದೆಲ್ಲ, ಸೊ Greater Than 5 numbers ಇರೋದೆಲ್ಲ ಹೈಲೈಟ್ ಆಗಲಿ, ಅಥವಾ Greater Than 8 numbers ಇರೋದೆಲ್ಲ ಹೈಲೈಟ್ ಆಗಲಿ ಅನ್ನೋ ಥರ ಫಾರ್ಮುಲಾ ಅಪ್ಲೈ ಮಾಡಬೇಕಂದ್ರೆ ಸೊ ನೀವೊಂದು ಈ ಕ್ರೈಟೀರಿಯಾನ ಯೂಸ್ ಮಾಡ್ಬೋದು. ಸೊ ಅದು ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಇವಾಗ ನಾನು ಇಲ್ಲಿ ಒಂದು ಫಾರ್ಮ್ಯಾಟ್ಸ್ ಇದೆ ನನ್ನ ಹತ್ರ, ಒಂದು ಆಲ್ಮೋಸ್ಟ್ 15 17 ರೋಸಲ್ಲಿ ಡೇಟಾ ಇದೆ. ಸೊ ನಾನು ಇದಕ್ಕೆ ನಂಬರ್ ಒಂದು Greater Than criteria apply ಮಾಡಿ ನಾನು ಕಂಡೀಷನ್ ಫಾರ್ಮ್ಯಾಟ್ ಹೈಲೈಟ್ ಅಪ್ಲೈ ಮಾಡಬೇಕು. ಅಂದರೆ ಯಾವ ಥರ ಮಾಡೋದು? ಸೊ ನಾನು ಇದು ಸೆಲೆಕ್ಟ್ ಮಾಡ್ತೀನಿ. ಸೊ ಸೆಲೆಕ್ಟ್ ಮಾಡಿ ಸೊ ಇಲ್ಲಿ ನಾನು ಫಸ್ಟ್ Greater Than ನೋಡ್ತಾ ಇದ್ದೀನಿ. ಸೊ Greater Than ಅಂತ ಇಲ್ಲಿ ನಂಬರ್ ಕೊಡಬೇಕು. ಅಂದರೆ ನಿಮಗೆ ಯಾವ ನಂಬರ್ಗಿನ್ನ ಜಾಸ್ತಿ ಇರೋದೆಲ್ಲ ಹೈಲೈಟ್ ಆಗಬೇಕು ಅನ್ನೋದನ್ನು ನಾವು ಕೊಡಬೇಕಂದ್ರೆ greater than which number you want to make highlight. So ಆ ಥರ. ಸೊ ಯಾವ ನಂಬರ್ಗಿನ್ನ ಜಾಸ್ತಿ ಇರೋ ನಂಬರ್ಸ್ ಎಲ್ಲ ಹೈಲೈಟ್ ಆಗಬೇಕು ಅಂತ ಕೊಡಬೇಕು. ಇಲ್ಲಿ ಇವಾಗ ಡಿಫಾಲ್ಟಾಗಿ 40 ಬಂದಿದೆ, ಹಾಗಾಗಿ 40 ಅಬೌವ್ ಇರೋದೆಲ್ಲ ಹೈಲೈಟ್ ಆಗಿದೆ. ಸೊ ಫಾರ್ ಎಕ್ಸಾಂಪಲ್ ನಾನು 5 ಅಂದರೆ 5ಗಿಂತ ಮೇಲಿರೋದೆಲ್ಲ ಹೈಲೈಟ್ ಆಗಬೇಕು, 5ಗಿಂತ ಜಾಸ್ತಿ ನಂಬರ್ಸ್ ಎಲ್ಲ ಹೈಲೈಟ್ ಆಗಬೇಕಂತ ಕೊಡ್ತೀನಿ. ಸೊ ನೋಡಿ, ಇವಾಗ 5 ಬಿಟ್ಟು ಬೇರೆ ಎಲ್ಲ ಹೈಲೈಟ್ ಆಗಿದೆ. ಇಲ್ಲಿ ಯಾವುದು 5 ಇಲ್ಲ. ಸೊ ಇಷ್ಟರಲ್ಲಿ 5 ಯಾವುದು ಇಲ್ಲ, ಓನ್ಲಿ 5 ಇದೆ. 5 ಹೈಲೈಟ್ ಆಗಿಲ್ಲ, ಯಾಕೆಂದರೆ 5ಗಿನ್ನ ಮೇಲೆ ಇರುವಂಥ ನಂಬರೆಲ್ಲ ಹೈಲೈಟ್ ಆಗಬೇಕು ಅಂತ ಕೊಟ್ಟಿರೋದ್ರಿಂದ 5 ನಂಬರ್ಗಿಂತ ಜಾಸ್ತಿ ಇರೋ ನಂಬರ್ಸ್ ಎಲ್ಲ ಹೈಲೈಟ್ ಆಗಿದೆ. ಇವಾಗ ನೀವು ಡೇಟಾನ ಈಸಿಯಾಗಿ ನೋಡ್ಬೋದು. ಫಾರ್ ಎಕ್ಸಾಂಪಲ್ ಮಿಡಲ್ ನಂಬರ್ ಕೊಡ್ತೀರಾ, ಸೊ ಮೋರ್ ದ್ಯಾನ್ 12. ಸೊ ಅಂದರೆ 12ಗಿನ್ನ ಜಾಸ್ತಿ ಇರೋ ನಂಬರ್ ಹೈಲೈಟ್ ಆಗಬೇಕು ಅಂದರೆ ನೋಡಿ 12 ಬಿಡ್ತು. ಸೊ 8 ಹೈಲೈಟ್ ಆಗಿಲ್ಲ, ಯಾಕೆಂದರೆ 8 12ಗಿನ್ನ ಕಡಿಮೆ ಇದೆ. ಸೊ ಹಂಗಾಗಿ 8 ಹೈಲೈಟ್ ಆಗಿಲ್ಲ, 12 ಮೇಲಿರೋ ಎಲ್ಲ ಹೈಲೈಟ್ ಆಗಿದೆ. ಈಗ ಫಾರ್ ಎಕ್ಸಾಂಪಲ್ ನಾನು 68 ಅಂತ ಕೊಡ್ತೀನಿ. ಓಕೆ, 68ಗಿಂತ ಮೇಲಿರೋ ನಂಬರು ಒಂದೇ ನಂಬರ್ ಇರೋದು, ಅದು 75, ಈ ಥರ ಹೈಲೈಟ್ ಆಗುತ್ತೆ. ಸೊ ಇದು Greater Than formula use ಮಾಡೋದು. ಅದೇ ಥರ Less Than ಅಂದರೆ ಒಂದು ನಂಬರ್ಗಿನ್ನ ಕಡಿಮೆ ಇರುವಂಥ ನಂಬರು, ಲೆಸ್ಸರ್ ನಂಬರ್ಸ್ ಎಲ್ಲ ಹೈಲೈಟ್ ಆಗಬೇಕು. ಪರ್ಟಿಕ್ಯುಲರ್ ನೀವು ಒಂದು ನಂಬರ್ನ ತೊಗೊಂಡ್ರೆ ಆ ನಂಬರ್ಗಿನ್ನ ಕಡಿಮೆ ಇರೋದೆಲ್ಲ ನಂಬರ್ಸ್ ಹೈಲೈಟ್ ಆಗಬೇಕು ಅನ್ನೋದಕ್ಕೆ ಈ ಫಾರ್ಮುಲಾನ ಯೂಸ್ ಮಾಡ್ಬೋದು. ಸೊ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. So condition approval, condition format. So ಅಲ್ಲಿ ಹೋಗಿ Highlight Cell Rules less ದ್ಯಾನ್ಗೆ ಹೋಗ್ತೀನಿ. ಸೊ ಲೆಸ್ ದ್ಯಾನ್ ಇಲ್ಲಿ ಡಿಫಾಲ್ಟಾಗಿ 25 ಬಂದಿದೆ, 20 ಅಂತ ಹಾಕಿದ್ದೀನಿ. ಈಗ 20ಗಿಂತ ಕಡಿಮೆ ಇರೋ ನಂಬರ್ಸ್ ಎಲ್ಲ ಹೈಲೈಟ್ ಆಗಿದೆ, 20ಗಿಂತ ಮೇಲಿರೋ ನಂಬರ್ಸ್ ಎಲ್ಲ ಹೈಲೈಟ್ ಆಗಿಲ್ಲ. ಸೊ ನೋಡಿ ಇವಾಗ 20, 25, 20, 25, 26, 29 ಇದೆಲ್ಲ 20ಗಿಂತ ಜಾಸ್ತಿ. ಸೊ 20 ಕೆಳಗಡೆ ಅಂದರೆ 20ಗಿಂತ ಕಡಿಮೆ ಅಂದರೆ 12, 15, 16, 17, 18 ಈ ಥರ ಹೈಲೈಟ್ ಆಗಿದೆ. ಸೊ ಈ ಥರ ಒಂದು ಕ್ರೈಟೀರಿಯಾ ಲೆಸ್ಸರ್ ನಂಬರ್ ಹೈಲೈಟ್ ಆಗಲಿ ಅಂದರೆ ಲೆಸ್ ದ್ಯಾನ್ ಕ್ರೈಟೀರಿಯಾ ಯೂಸ್ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು 15 ಅಂತ ಹಾಕ್ತೀನಿ. 15ಗಿನ್ನ ಕಡಿಮೆ ಇರೋ ನಂಬರ್ಸ್ ಹೈಲೈಟ್ ಆಗಿದೆ. ಸೊ 15ಗಿನ್ನ ಕಡಿಮೆ ಇರೋ ನಂಬರ್ಸ್ ಅಂದರೆ 12, 12, 13, ರಿಮೈನಿಂಗ್ ಎಲ್ಲ 15ಗಿನ್ನ ಜಾಸ್ತಿ ಇದೆ, ಹಾಗಾಗಿ ಅದು ಹೈಲೈಟ್ ಆಗಿಲ್ಲ. ಸೊ ಈ ಥರ ಒಂದು ಫಾರ್ಮ್ಯಾಟಿಂಗ್ನ ಯೂಸ್ ಮಾಡೋದ್ರಿಂದ ನೀವು ಲೆಸರ್ ನಂಬರ್ನ ಫಿಲ್ಟರ್ ಮಾಡ್ಕೋಬೋದು. ಸೊ ನೋಡಿ ಇವಾಗ, ಸೊ ಇದೆರಡೂ ಫಾರ್ಮುಲಲ್ಲಿ ಒಂದು Greater Than ನೋಡಿದ್ವಿ, ಒಂದು Less Than ನೋಡಿದ್ವಿ. ಇವಾಗ ಇಷ್ಟು ಇದೆ. ಇವಾಗ ನಿಮಗೆ ಇಲ್ಲಿ ಕೆಳಗಡೆ ತುಂಬ ಡೇಟಾ ಇದೆ, ಬಟ್ ಹೈಲೈಟ್ ಆಗಿದೆ. ಅದನ್ನೆಲ್ಲ ಒಂದೇ ಕಡೆ ತರೋದಂದರೆ ನೀವು ಮತ್ತೆ ಫಿಲ್ಟರ್ ಹಾಕ್ಕೋಬೇಕು. ಫಿಲ್ಟರ್ ಹಾಕ್ಕೊಂಡು ಸಾರ್ಟ್ ಬೈ ಕಲರ್ ಕೊಟ್ಟರೆ ಅದೆಲ್ಲ ನಿಮಗೆ ನೀಟಾಗಿ ಅರೇಂಜ್ ಆಗುತ್ತೆ. ಇದು ನಿಮಗೆ ಡೇಟಾನ ನೋಡೋದಕ್ಕೆ ತುಂಬಾ ಈಸಿ ಆಗುತ್ತೆ.
ಸೊ ನೆಕ್ಸ್ಟ್ ಕ್ರೈಟೀರಿಯಾ ಬಂದು ಬಿಟ್ವೀನ್ ನಂಬರ್ಸ್, ಅಂದರೆ ಎರಡರ ಮಧ್ಯೆ, ಅಂದರೆ ಒಂದು ಮ್ಯಾಕ್ಸಿಮಮ್ ಒಂದು ಮಿನಿಮಮ್, ಯಾವುದೋ ಒಂದು ಪಾಯಿಂಟ್ ಇಟ್ಕೊಂಡು ಮಿಡಲಲ್ಲಿರೋ ನಂಬರ್ಸ್ ಎಲ್ಲ ಹೈಲೈಟ್ ಆಗಬೇಕು ಅನ್ನೋದನ್ನು ಕಂಡೀಷನ್ ಕ್ರೈಟೀರಿಯಾ ಯಾವ ಥರ ಅಪ್ಲೈ ಮಾಡೋದು ಅನ್ನೋದನ್ನು ನೋಡೋಣ. ಇದರಲ್ಲಿ condition format again between select ಮಾಡ್ತೀನಿ. ಸೊ ಬಿಟ್ವೀನ್ ಅಂತ ಬಂದಾಗ ನಿಮಗೆ ಎರಡು ನಂಬರ್ ಇನ್ಪುಟ್ ಮಾಡಬೇಕಾಗುತ್ತೆ, ಎರಡು ನಂಬರ್ ಹಾಕಬೇಕಾಗುತ್ತೆ, ಯಾವ ನಂಬರಿಂದ ಯಾವ ನಂಬರ್ ಅದ್ರ ಮಧ್ಯೆ ಬರಬೇಕು. ಫಾರ್ ಎಕ್ಸಾಂಪಲ್ ನಾನಿಲ್ಲಿ ಸೊ ಸ್ಟಾರ್ಟಿಂಗ್ ನಂಬರು 12ರಿಂದ 20 ಒಳಗಡೆ ಇರೋ ನಂಬರ್ಸ್ ಎಲ್ಲ ಹೈಲೈಟ್ ಆಗಲಿ ಅಂತ ಕೊಡ್ತೀನಿ. ಅಂದರೆ 12 ಮೇಲಿರೋದು, 20 ಕೆಳಗಡೆ ಇರೋದು, ಆ ಎರಡರ ಮಧ್ಯದಲ್ಲಿರೋ ನಂಬರ್ಸು ಹೈಲೈಟ್ ಆಗಬೇಕು, ಬಿಟ್ವೀನ್ ನಂಬರ್ಸ್ ಹೈಲೈಟ್ ಆಗಲಿ ಅಂತ ನಾನು ಕಂಡೀಷನ್ ಫಾರ್ಮೆಟ್ ಕೊಡ್ತಿದ್ದೀನಿ. ಸೊ ಅವಾಗ ಸೊ 12ರಿಂದ ಹಿಡಿದು 20 ಒಳಗಿರೋ ನಂಬರ್ಸ್ ಎಲ್ಲ ಹೈಲೈಟ್ ಆಗಿದೆ, 20 ಮೇಲಿರೋದು ಹೈಲೈಟ್ ಆಗಲ್ಲ ಆ್ಯಂಡ್ 12 ಕೆಳಗಡೆ ಇರೋದನ್ನು ಹೈಲೈಟ್ ಆಗಲ್ಲ. ಫಾರ್ ಎಕ್ಸಾಂಪಲು ಸೊ ನಾನಿಲ್ಲಿ 11 ಹಾಕಿದ್ರೆ ಅದು ಹೈಲೈಟ್ ಆಗಲ್ಲ, ಅದೇ 12 ಹಾಕಿದ್ರೆ ಹೈಲೈಟ್ ಆಗುತ್ತೆ. ಸೊ ಈ ಥರ ಒಂದು between numbers formula criteria apply ಮಾಡೋದು ಕಂಡೀಷನ್ ಫಾರ್ಮ್ಯಾಟಲ್ಲಿ. ಸೊ ಇದು ಯಾವಾಗ ಯೂಸ್ ಆಗುತ್ತೆ ಅಂದರೆ, ನೀವು ಯಾವ್ದಾದ್ರು ಒಂದು ಆವ್ರೇಜ್ ಡೇಟಾ ತಗೋಬೇಕು. ಸೊ ಇಷ್ಟರಿಂದ ಇಷ್ಟರೊಳಗಿರೋದು ಫಸ್ಟು ನಾನು ಕಂಪ್ಲೀಟ್ ಮಾಡಬೇಕು ಅಥವಾ ಫಸ್ಟು ಪೇಮೆಂಟ್ ಮಾಡಬೇಕು. ಓಕೆ, ಸೊ ಇವಾಗ for example HR related salary 10,000ರಿಂದ 12,000 ಒಳಗಡೆ ಯಾರ್ಯಾರಿದ್ದಾರೆ ಅದನ್ನು ನೋಡೋದಕ್ಕೆ ಈ ಒಂದು ಕ್ರೈಟೀರಿಯಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಕ್ರೈಟೀರಿಯಾ 4 ಬಂದ್ಬಿಟ್ಟು ಈಕ್ವಲ್ ಟು, ಅಂದರೆ ನೀವು ಒಂದು ನಂಬರ್ನ ಇನ್ಪುಟ್ ಮಾಡಿದ್ರೆ ಅದಕ್ಕೆ ಈಕ್ವಲ್ ಆಗಿರೋ ನಂಬರ್ಸ್ ಎಲ್ಲ ಹೈಲೈಟ್ ಆಗಬೇಕು ಆ ಫಾರ್ಮ್ಯಾಟ್. ಸೊ ಕಂಡೀಷನ್ ಫಾರ್ಮ್ಯಾಟ್ ಮಾಡ್ಬೋದು. ಸೊ ಈ ಒಂದು ಇದರಲ್ಲಿ ಸೊ ನಾನು ಕಂಡೀಷನ್ ಈಕ್ವಲ್ ಟು ಅಂತ ಹೋಗ್ತೀನಿ. ಸೊ ಈಕ್ವಲ್ ಟು ಅಂದರೆ ನೀವು ಯಾವ ನಂಬರ್ ಇಲ್ಲಿ ಇನ್ಪುಟ್ ಮಾಡ್ತೀರೋ ಅದಕ್ಕೆ ಈಕ್ವಲ್ ಆಗಿರೋ ನಂಬರ್ ಮಾತ್ರ ಹೈಲೈಟ್ ಆಗುತ್ತೆ. ಅಂದರೆ ಸೇಮ್ ನಂಬರ್ಸ್ ಮಾತ್ರ ಹೈಲೈಟ್ ಆಗುತ್ತೆ, ಯಾವುದು ಹೈಲೈಟ್ ಆಗಲ್ಲ. ಫಾರ್ ಎಕ್ಸಾಂಪಲ್ ನಾನು 12 ಅಂತ ಇನ್ಪುಟ್ ಮಾಡ್ತೀನಿ, ಓನ್ಲಿ 12 ಮಾತ್ರ ಹೈಲೈಟ್ ಆಗುತ್ತೆ, ಇನ್ಯಾವುದು ಹೈಲೈಟ್ ಆಗಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ 12 ಅಂತ ಟೈಪ್ ಮಾಡಿದ್ರೆ ಅದು ಹೈಲೈಟ್ ಆಗುತ್ತೆ. ಅಂದರೆ ನೀವು ಯಾವುದು ಈಕ್ವಲ್ ನಂಬರ್ ಕೊಡ್ತೀರಾ ಆ ಈಕ್ವಲ್ ನಂಬರು ಆ ರೋ ಅಲ್ಲಿದ್ದರೆ ಮಾತ್ರ ಅದು ಹೈಲೈಟ್ ಆಗುತ್ತೆ. ಇದು ಈಕ್ವಲ್ ಟು ಕ್ರೈಟೀರಿಯಾ ಕೊಟ್ಟು ಕಂಡೀಷನ್ ಫಾರ್ಮ್ಯಾಟ್ ಮಾಡ್ಬೋದು. ನೆಕ್ಸ್ಟ್ ಬಂದು ಟೆಕ್ಸ್ಟ್ that contains, ಅಂದರೆ ಇದು ಟೆಕ್ಸ್ಟ್ಗೆ ಕಂಡೀಷನ್ ಫಾರ್ಮ್ಯಾಟ್ ಮಾಡೋದು, ಟೆಕ್ಸ್ಟ್ that contains. ಇವಾಗ ನಿಮ್ಮ ಹತ್ರ ಒಂದು ಲಿಸ್ಟ್ ಆಫ್ ನೇಮ್ಸ್, ಒಂದು ನೇಮ್ ಇರೋದು ಒಂದು 200 ನೇಮ್ಸ್ ಇರುತ್ತೆ ಅಥವಾ 1000 ನೇಮ್ಸ್ ಇರುತ್ತೆ. ಆ 1000 ನೇಮ್ಸಲ್ಲಿ ಓಕೆ, ಫಾರ್ ಎಕ್ಸಾಂಪಲ್ ರಾಮ್ ಅನ್ನೋರು ಎಲ್ಲಿ 1000 ರೋ ಅಲ್ಲಿ ಇದೆಯಾ ಅಥವಾ 500 ರೋ ಅಲ್ಲಿ ಇದೆಯಾ ಅದನ್ನೆಲ್ಲ ಸರ್ಚ್ ಮಾಡಿಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಆ ಥರ ಟೈಮಲ್ಲಿ ಸೊ ನೀವು ಟೆಕ್ಸ್ಟ್ that contains ಅನ್ನೋ ಒಂದು ಕಂಡೀಷನ್ ಫಾರ್ಮ್ಯಾಟಿಂಗ್ ಯೂಸ್ ಮಾಡಿಕೊಂಡು ನೀವು ಕ್ರೈಟೀರಿಯನ್ನ ಅಪ್ಲೈ ಮಾಡ್ಬೋದು.
Text that contains. ಇವಾಗ ಟೆಕ್ಸ್ಟ್ that contains ಅಂತ ಕೊಟ್ಟಾಗ ಇಲ್ಲಿ ಡಿಫಾಲ್ಟಾಗಿ ಫಸ್ಟ್ ಒನ್ನು ರಾಮ್ ಅಂತ ಹೈಲೈಟ್ ಆಗಿದೆ. ಸೊ ಅಂದರೆ ರಾಮ್ ಅನ್ನೋದು ಎಲ್ಲೆಲ್ಲಿದೆ ಅದೆಲ್ಲ ಹೈಲೈಟ್ ಆಗಿದೆ. ಓಕೆ, ಸೊ ಅದಾದಮೇಲೆ ನಾನು ನೆಕ್ಸ್ಟ್ ಕ್ರೈಟೀರಿಯಾನ ಚೇಂಜ್ ಮಾಡ್ತೀನಿ. ಸೊ ಕ್ರಿಶ್ ಅಂತ ಹಾಕ್ತೀನಿ. ಕ್ರಿಶ್ ಅಂತ ಕೊಟ್ಟರೆ ಅದು ಹೈಲೈಟ್ ಆಗುತ್ತೆ ನೋಡಿ ಈ ಥರ ಕ್ರಿಶ್. ಸೊ ಯಾವುದ್ಯಾವುದು ನಾವು ಟೆಕ್ಸ್ಟ್ ಹೈಲೈಟ್ ಆಗಬೇಕು ಅದನ್ನೆಲ್ಲ ಕೊಟ್ಟರೆ ಅದು ಹೈಲೈಟ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನೀವು ಮ್ಯಾನೇಜ್ ರೂಲ್ಗೆ ಹೋಗಿ ಡಿಲೀಟ್ ಮಾಡ್ಬೋದು, ಯಾಕೆಂದರೆ ಇಲ್ಲಿ 3 ಕಂಡೀಷನ್ ಅಪ್ಲೈ ಮಾಡಿದ್ದೀವಿ. ಸೊ ಡಿಲೀಟ್ ರೂಲ್ ಕೊಡ್ಬೋದು. ಇವಾಗ ಅದು ಪ್ಲೈನ್ ಆಗುತ್ತೆ. ಸೊ ಮತ್ತೆ ನೀವು ಒಂದು ಸರಿ ಅಪ್ಲೈ ರಾಮ್ ಅಂತ ಅಪ್ಲೈ ಮಾಡಿದ್ರೆ ರಾಮ್ ಹೈಲೈಟ್ ಆಗುತ್ತೆ, ಇನ್ನೊಂದು ಸರಿ ಅಪ್ಲೈ ಮಾಡಿದ್ರೆ ಕ್ರಿಶ್ ಅಪ್ಲೈ ಆಗುತ್ತೆ. ಬಟ್ ಅದೆಲ್ಲ ನೀವು ಮ್ಯಾನೇಜ್ ರೂಲ್ಸಲ್ಲಿ ಹೋಗಿ ಯಾವ್ದು ಬೇಕು ಯಾವ್ದು ಬೇಡ ಅದನ್ನು ಡಿಲೀಟ್ ಮಾಡ್ಕೋಬೋದು. ಈಗ ಟೆಕ್ಸ್ಟ್ that ಕಂಟೈನ್ಸಲ್ಲಿ ರಾಮ್ ಅಂತ ಸೆಲೆಕ್ಟ್ ಆಗಿದೆ. ಸೊ ರಾಮ್ ಈ ಥರ. ಸೊ ನಿಮಗೆ ಯಾವ ನೇಮು ಎಷ್ಟು ಸರಿ ಇದೆ ಅನ್ನೋದು ರಿಪೀಟ್ ಆಗಿದೆ ಅನ್ನೋದನ್ನು ಹೈಲೈಟ್ ಮಾಡೋದಕ್ಕೆ ಸೊ ನೀವು ಯೂಸ್ ಮಾಡ್ಕೋಬೋದು ಈ ಒಂದು ಟೆಕ್ಸ್ಟ್ that contains, ಟೆಕ್ಸ್ಟ್ಗೆ ಕಂಡೀಷನ್ ಫಾರ್ಮ್ಯಾಟ್ ಹಾಕೋದು. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಕ್ರೈಟೀರಿಯಾ 1, 2, 3, 4, 5 ಬಗ್ಗೆ ತಿಳ್ಕೊಂಡಿದ್ದೀವಿ. ಅಂದರೆ Greater Than ಇದ್ದರೆ Greater Than ನಂಬರ್ನ ಯಾವ ಥರ ಐಡೆಂಟಿಫೈ ಮಾಡೋದು, Less Than ನಂಬರ್ಸ್ ಯಾವ ಥರ ಐಡೆಂಟಿಫೈ ಮಾಡೋದು, Between ನಂಬರ್ಸ್ನ ಯಾವ ಥರ ಐಡೆಂಟಿಫೈ ಮಾಡೋದು, ಈಕ್ವಲ್ ನಂಬರ್ಸ್ ಯಾವ ಥರ ಐಡೆಂಟಿಫೈ ಮಾಡೋದು ಆ್ಯಂಡ್ ಟೆಕ್ಸ್ಟ್ನ ಯಾವ ಥರ ಐಡೆಂಟಿಫೈ ಮಾಡೋದು ಕಂಡೀಷನ್ ಫಾರ್ಮ್ಯಾಟಿಂಗ್ ಯೂಸ್ ಮಾಡಿಕೊಂಡು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಸೊ ಇದು ನಿಮಗೆ ತುಂಬ ಬೆನಿಫಿಟ್ ಆಗುತ್ತೆ, ಯಾಕೆಂದರೆ ಡೇಟಾನ ಈಸಿಯಾಗಿ ಕಲೆಕ್ಟ್ ಮಾಡೋದಕ್ಕೆ, ಈಸಿಯಾಗಿ ವ್ಯೂ ನೋಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಇದರಲ್ಲಿ ಹೈಲೈಟ್ ಸೆಲ್ ರೂಲ್ಸಲ್ಲಿ ಅಪ್ ಟು 5th ಕ್ರೈಟೀರಿಯಾವರೆಗೂ ನೋಡಿದ್ವಿ. ಈ 6th and 7th and 8th ಕ್ರೈಟೀರಿಯಾನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಈ ವಿಡಿಯೋನ ಪ್ರಾಕ್ಟೀಸ್ ಮಾಡಿ ನಿಮ್ಮ ಒಂದು ಡೇಟಾಗೆ ಸೊ ಈ ಒಂದು ಫಾರ್ಮ್ಯಾಟ್ನ ಅಪ್ಲೈ ಮಾಡಿ. ಸೊ ಅಪ್ಲೈ ಮಾಡಿಬಿಟ್ಟು ಟ್ರೈ ಮಾಡಿ, ನಿಮಗೆ ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಈಸಿಯಾಗಿ ಕಲ್ತ್ಕೋಬೋದು. ಸೊ ಕಮೆಂಟ್ ಮಾಡಿ. ಸೊ ನಿಮ್ಗೇನೇ ಇನ್ಪುಟ್ ಬೇಕಂದ್ರೂ ಕಮೆಂಟ್ ಮಾಡಿ. ಸೊ ಏನಾದರೂ ಸಾಧ್ಯ ಆದರೆ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ ಯಾವ ಥರ ಅಪ್ಲೈ ಮಾಡೋದು ಅಂತ ಹೇಳಿ. So thank you for watching. Please subscribe my channel and thank you.